ಈ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ಅವರ, ಪಶುಸಂಗೋಪನೆ ಮತ್ತು ರೇಷ್ಮೆ ಇಲಾಖೆಯ ಸಚಿವರಾದಂಥ ಶ್ರೀ ಕೆ ವೆಂಕಟೇಶ್ ಅವರ, ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರ, ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಶಾಸಕರು ಆದಂಥ ಶ್ರೀ ಹರೀಶ್ ಗೌಡ ಅವರ, ಈ ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಹೌಸಿಂಗ್ ಬೋರ್ಡ್ನ ಅಧ್ಯಕ್ಷರು, ಅರಸೀಕೆರೆ ಶಾಸಕರು ಆದಂಥ ಶ್ರೀ ಶಿವಲಿಂಗೇಗೌಡ ಅವರ, ಮಾಜಿ ಸಚಿವರು ಶಾಸಕರು ಆದಂಥ ತನ್ವೀರ್ ಸೇಠ್ ಅವರ, ಮೇಲ್ಮನೆಯ ಸದಸ್ಯರಾದಂಥ ಡಾಕ್ಟರ್ ತಿಮ್ಮಯ್ಯ ಅವರ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರಾದಂಥ ಶ್ರೀಮತಿ ಪುಷ್ಪಾ ಅಮರ್ನಾಥ್ ಅವರ, ಎಲ್ಲ ಶಿಕ್ಷಣ ಇಲಾಖೆಯ ಅಧಿಕಾರಿ ಸ್ನೇಹಿತರೇ, ಮಹಾರಾಣಿ ಕಾಲೇಜಿನ ಎಲ್ಲ ಶಿಕ್ಷಕ ವೃಂದದವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ, ಎಲ್ಲ ಪ್ರೀತಿಯ ವಿದ್ಯಾರ್ಥಿನಿಯರೇ, ಇತರ ಎಲ್ಲ ಸ್ನೇಹಿತರೇ, ಮಾಧ್ಯಮದ ಗೆಳೆಯರೇ, ಇವತ್ತು ಸುಮಾರು 229 219 ಕೋಟಿ ರೂಗಳ ವಿಜ್ಞಾನ ಕಾಲೇಜು ಮತ್ತು ಹಾಸ್ಟೆಲ್ ಕಟ್ಟಡ ಇದಕ್ಕೆ ಶಂಕುಸ್ಥಾಪನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದೀವಿ. ಮಹಾರಾಣೀಸ್ ಕಾಲೇಜು ಮೈಸೂರು ನಗರದಲ್ಲಿ ಒಂದು ಪ್ರತಿಷ್ಠಿತ ಕಾಲೇಜು. ಇಲ್ಲಿ ಸುಮಾರು 11,000 ವಿದ್ಯಾರ್ಥಿಗಳು ಶಿಕ್ಷಣವನ್ನು ಪಡೀತಾ ಇದ್ದಾರೆ. ಮಹಾರಾಣೀಸ್ ಕಾಲೇಜಿನಲ್ಲಿ ಸಾಮಾನ್ಯವಾಗಿ ಸಾಮಾನ್ಯ ಕುಟುಂಬದಿಂದ ಬಂದಂಥವ್ರು ಮತ್ತು ಹಳ್ಳಿಗಾಡಿನಿಂದ ಬಂದಂಥವ್ರು, ಆ ವಿದ್ಯಾರ್ಥಿಗಳೇ ಹೆಚ್ಚು ಜನ ಇಲ್ಲಿ ವಿದ್ಯೆಯನ್ನು ಪಡೀತಕ್ಕಂಥವ್ರು. ನಾನು ಹಿಂದೆ ಮುಖ್ಯಮಂತ್ರಿಯಾಗಿದ್ದಾಗ ಬಂದಿದ್ದೆ. ಇಲ್ಲಿರ್ತಕ್ಕಂಥ ಜಾಗದಲ್ಲಿ ಸ್ಥಳಾವಕಾಶ ಇಲ್ಲದೇ ಹೋದರೂ ಕೂಡ ಬಹಳ ಕಷ್ಟದಲ್ಲಿ ಕಟ್ಟಡಗಳ ಕೊರತೆಯಿಂದ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದೆ. ಆಗ ನಾನು ಹೊಸದಾಗಿ ಪಡವಾರಹಳ್ಳಿನಲ್ಲಿ ಕಾಮರ್ಸ್ ಕಾಲೇಜಿನ ಇಲ್ಲಿಂದ ಅಲ್ಲಿಗೆ ಮಾಡಿ ಆ ಕಾಮರ್ಸ್ ಕಾಲೇಜಿನ ಕಟ್ಟತಕ್ಕಂಥ ಕೆಲಸವನ್ನು ಮಾಡಿದೆ. ಇಲ್ಲಿ ಮೂರು ವಿಭಾಗಗಳು ಕೂಡ ನಡೀತಾ ಇದ್ದಾವೆ. ವಾಣಿಜ್ಯ ಕಾಲೇಜು, ಆರ್ಟ್ಸ್ ಕಾಲೇಜು ಮತ್ತು ಸೈನ್ಸ್ ಕಾಲೇಜು. ಮೂರು ವಿಭಾಗಗಳು ಕೂಡ ನಡೀತಾ ಇದ್ದಾವೆ. ಬಹಳ ಹಳೇ ಕಟ್ಟಡ ಇದು, ಹಳೆಯ ಕಟ್ಟಡ.
ನಾವೆಲ್ಲ ಮೈಸೂರಿನಲ್ಲೇ ಓದಿದ್ದು. ನಾನು ಹೈಸ್ಕೂಲಿಂದ ಲಾ ಮುಗಿಸೋವರೆಗೂ ಮೈಸೂರಿನಲ್ಲೇ ಓದಿದ್ದು, ಮತ್ತೆ ಲಾಯರ್ ಕೆಲಸನೂ ಕೂಡ ಇಲ್ಲೇ ಮಾಡಿದ್ದು. ಹಾಗಾಗಿ ಮೈಸೂರಿನ ಸಮಸ್ಯೆಗಳು, ಮಹಾರಾಣೀಸ್ ಕಾಲೇಜಿನ ಅಲ್ಲಿರ್ತಕ್ಕಂಥ ಸಮಸ್ಯೆಗಳು ನನಗೆ ಅರಿವಾಗಿತ್ತು. ಹಾಗಾಗಿ ಇದಕ್ಕೆ ಒಂದು ಹೊಸ ರೂಪವನ್ನು ಕೊಡಬೇಕು ಅಂತೇಳಿ ಪ್ರಯತ್ನವನ್ನು ಮಾಡಿ ಈಗ ಮೈಸೂರಿನಲ್ಲಿ ಆ ಕಾಮರ್ಸ್ ಕಾಲೇಜು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಲ್ಲಿ? ಸುಮಾರು 4,000 ವಿದ್ಯಾರ್ಥಿನಿಯರಿದ್ದಾರೆ. 4,000 ವಿದ್ಯಾರ್ಥಿನಿಯರಿದ್ದಾರೆ. ಅಲ್ಲಿ ಹಾಸ್ಟೆಲ್ ಆಗಿದೆಯಲ್ಲ, 600 ಜನರಿಗೆ ಹಾಸ್ಟೆಲ್ ಇದೆ. ಈಗ ಅಡಿಗಲ್ ಆಗ್ತಾ ಇದೀವಲ್ಲ, ಸುಮಾರು ಇನ್ನೂ 600 ಜನ ವಿದ್ಯಾರ್ಥಿನಿಯರಿಗೆ ಹಾಸ್ಟೆಲ್ ಸೌಲಭ್ಯವನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ನಾನು ಹಿಂದೆ ಬಂದಿದ್ದೆ, ಈಗ ಸ್ವಲ್ಪ ದಿನಗಳ ಹಿಂದೆ ನಾನು ಸುಧಾಕರ್ ಎಲ್ಲ ಬಂದಿದ್ದು ನೋಡೋದು, ಅಲ್ಲಿ ಬಹಳ ಶಿಥಿಲ ಆಗಿತ್ತು. ಮತ್ತೆ ವಿದ್ಯಾರ್ಥಿನಿಯರು ಬಹಳ ಭಯದಿಂದ ವಿದ್ಯಾಭ್ಯಾಸ ಮಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಅದಕ್ಕೋಸ್ಕರ ಒಂದು ಹೊಸ ಹಾಸ್ಟೆಲ್ ಅನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಸುಮಾರು ಎಲ್ಲ ವಿದ್ಯಾರ್ಥಿಗಳು ಸೈನ್ಸು ಮತ್ತು ಆರ್ಟ್ಸ್,
ಇಲ್ಲಿ ಸೈನ್ಸು ಆರ್ಟ್ಸು ಅಲ್ಲಿ ಕಾಮರ್ಸು.
ಅದು ಕಾಮರ್ಸ್, ಇಲ್ಲಿ ಸೈನ್ಸು ಮತ್ತು ಆರ್ಟ್ಸ್ ಸುಮಾರು 4,000 1,400,
1700 ಈಗ ಟೋಟಲ್ 207,000 ವಿದ್ಯಾರ್ಥಿ ಇದ್ದಾರೆ. 1700 ಜನ ಕಾಮರ್ಸ್ ಆಗಿದೆ.
ಸುಮಾರು 1,700 ಜನರಿಗೆ ಅವಕಾಶವನ್ನು ಕಲ್ಪಿಸ್ತಕ್ಕಂಥ ಹಾಸ್ಟೆಲ್ ಅನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಯಾಕಂದ್ರೆ ನಮ್ಮ ಉದ್ದೇಶ ಹೆಣ್ಣು ಮಕ್ಕಳಿಗೂ ಕೂಡ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು. ಒಂದು ಮಾತಿದೆ ನಮಗೆ, ಹೆಣ್ಣು ಮಗಳು ಒಬ್ಬ ಹೆಣ್ಣು ಮಗಳು ವಿದ್ಯಾವಂತೆಯಾದರೆ ಒಂದು ಶಾಲೆಯನ್ನು ತೆರೆದಂತೆ. ಕನ್ವೀರ್ ಸೇಠು ಕೂಡ ಶಿಕ್ಷಣ ಸಚಿವರಾಗಿದ್ದರು. ಒಬ್ಬ ಹೆಣ್ಣುಮಗಳು ವಿದ್ಯಾವಂತೆಯಾದರೆ ಒಂದು ಶಾಲೆಯನ್ನ ತೆರೆದಂತೆ.
ಅದಕ್ಕೋಸ್ಕರ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಣು ಮಕ್ಕಳು ಕೂಡ ವಿದ್ಯಾವಂತರಾಗಬೇಕು. ನಿಮಗೆ ಬಸವಣ್ಣವ್ರ ಕಾಲದಲ್ಲಿನೇ ಸಮಾನತೆಯ ಅವಕಾಶವನ್ನು ಕಲ್ಪಿಸಿಕೊಟ್ರು. ನಮ್ಮ ಸಮಾಜದಲ್ಲಿ ಶತಶತಮಾನಗಳ ಕಾಲ ಹೆಣ್ಣು ಮಕ್ಕಳು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು. ಹೇಗೆ ಶೂದ್ರರು ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು, ಅದೇ ರೀತಿ ಹೆಣ್ಣು ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಿದ್ರು. ಹಾಗಾಗಿನೇ ಸಮಾಜದಲ್ಲಿ ನಾವು ತಾರತಮ್ಯವನ್ನು ಕಾಣಲಿಕ್ಕೆ ಸಾಧ್ಯ. ಪುರುಷರು ಜಾಸ್ತಿ, ಪುರುಷ ವಿದ್ಯಾರ್ಥಿಗಳು ಹೆಚ್ಚು ಕಲಿತಕ್ಕಂಥ ಮಕ್ಕಳಿದ್ದಾರೆ, ಹೆಣ್ಮಕ್ಳು ಕಡಿಮೆ ಸಂಖ್ಯೆಯಲ್ಲಿದ್ದಾರೆ ಅಂತಕ್ಕಂಥ ಅನುಪಾತವನ್ನು ನಾವು ನೋಡಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮ ಉದ್ದೇಶ ಹೆಣ್ಣು ಮಕ್ಕಳು 100ಕ್ಕೆ 100, 100ಕ್ಕೆ 100 ಶಿಕ್ಷಣವನ್ನು ಪಡ್ಕೋಬೇಕು. ಅಷ್ಟೇ ಅಲ್ಲ, ಗುಣಮಟ್ಟದ ಶಿಕ್ಷಣವನ್ನು ಪಡ್ಕೋಬೇಕು. ಮತ್ತೆ ಈಗಾಗಲೇ ಸಾಬೀತು ಮಾಡಿದರೆ ಹೆಣ್ಣು ಮಕ್ಕಳು ಪುರುಷರಿಗಿಂತ ಕಡಿಮೆ ಇಲ್ಲ ಅಂತಕ್ಕಂಥದನ್ನ ಸಾಬೀತು ಮಾಡಿದ್ದಾರೆ. ಹೆಚ್ಚು ರ್ಯಾಂಕ್ಗಳು ಪಡ್ಕೊಳ್ತಕ್ಕಂಥದ್ದು, ಎಷ್ಟು ಮೊದಲನೇ ದರ್ಜೆಯಲ್ಲಿ ಪಾಸ್ ಮಾಡ್ತಕ್ಕಂಥದ್ದು. ಈಗ ನಾವು ರೆಸಿಡೆನ್ಷಿಯಲ್ ಶಾಲೆಗಳನ್ನು ಪ್ರಾರಂಭ ಮಾಡಿದ್ದೀವಿ. ರೆಸಿಡೆನ್ಷಿಯಲ್ ಶಾಲೆ, ನಾವು ರೆಸಿಡೆನ್ಷಿಯಲ್ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿನಿ ಇಡೀ ರಾಜ್ಯಕ್ಕೆ ನಂಬರ್ 1 ಸ್ಥಾನದಲ್ಲಿ ಬಂದಿರತಕ್ಕಂಥದ್ದು SSLC. ನೀನೇನಾದ್ರು ರ್ಯಾಂಕ್ ತಗೊಂಡಿದ್ದೀನಮ್ಮ ಪುಷ್ಪ? ಇನ್ನೂ ತಗೊಂಡಿಲ್ಲ ನೀನು. ಎಲ್ಲಿ ಓದಿದ್ಯಾ? ಬೆಂಗಳೂರಿನಲ್ಲಿ ಓದ್ತಾ ನೀನು? ಎಲ್ಲ ಬೆಂಗಳೂರು, ನೀ ಎಲ್ಲ ಬೆಂಗಳೂರು ಸೇರ್ಕೊಂಡ್ಬಿಟ್ಟು ಓದಿದ್ಯಾ? ಯಾಕಂದ್ರೆ ನಿಮ್ಮ ಅಪ್ಪ ಇಂಜಿನಿಯರ್ ಆಗಿದ್ರಲ್ಲ, ಅದಕ್ಕೋಸ್ಕರ ನಿಮ್ಗೆ ಬೆಂಗಳೂರಲ್ಲಿ ಓದಿಸಿದ್ರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಶಿಕ್ಷಣ ಪುರುಷರಿಗೆ ಅಥವಾ ಮಹಿಳೆಯರಿಗೆ ಅಂತಿಲ್ಲ. 100ಕ್ಕೆ 100 ಇಡೀ ನಮ್ಮ ಸಮಾಜ ವಿದ್ಯಾವಂತರಾಗಬೇಕು. ವಿದ್ಯಾವಂತರಾದ್ರೆ ಮಾತ್ರ ತಮ್ಮ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ತಮ್ಮ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲದೆ ಹೋದರೆ ಕಷ್ಟ. ನಿಮಗೆ ಸ್ವಾವಲಂಬನೆ ಬರಬೇಕಾದ್ರೆ, ನೀವು ಸ್ವತಂತ್ರವಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ನಿರ್ಮಾಣ ಆಗ್ಬೇಕಾದ್ರೆ ನೀವು ಶಿಕ್ಷಣವನ್ನ ಪಡ್ಕೊಳ್ಳೇಬೇಕು. ಅದಕ್ಕೋಸ್ಕರ ನಿಮ್ಮನ್ನೆಲ್ಲ ಹೆಣ್ಮಕ್ಳನ್ನೆಲ್ಲ ಸಬಲರನ್ನಾಗಿ ಮಾಡಬೇಕು ಅಂತೇಳಿ ಈ ಸಾರಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡೋದು. ಗ್ಯಾರಂಟಿ ಯೋಜನೆಗಳು, ಶಕ್ತಿ ಯೋಜನೆಯನ್ನು ಜಾರಿ ಮಾಡೋದು. ಶಕ್ತಿ ಯೋಜನೆಯ ಮೂಲಕ ಎಲ್ಲ ಹೆಣ್ಮಕ್ಳು ಕೂಡ, ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಕೂಡ ಫ್ರೀಯಾಗಿ ಸರ್ಕಾರಿ ಬಸ್ನಲ್ಲಿ ಪ್ರಯಾಣ ಮಾಡಬಹುದು. ಪ್ರವಾಸಿ ಕೇಂದ್ರಗಳಿಗೆ ಹೋಗ್ಬೋದು, ದೇವಸ್ಥಾನಗಳಿಗೆ ಹೋಗ್ಬೋದು, ತವ್ರ ಮನೆಗಳಿಗೆ ಹೋಗ್ಬೋದು, ಅವರ ಕೆಲಸ ಮಾಡ್ತಕ್ಕಂಥ ಜಾಗಗಳಿಗೆ ಹೋಗ್ಬೋದು. ನೀವೆಲ್ಲ ಬಸ್ನಲ್ಲಿ ಫ್ರೀಯಾಗಿ ಬರ್ತಾ ಇದ್ದೀರಾ? ಎಲ್ಲ ನಿಮಗೆಲ್ಲ ಫ್ರೀಯಾಗಿ ಬಸ್ಸು ಮಾಡಿಕೊಟ್ಟಿರೋದು ಯಾಕಪ್ಪ ಅಂತಂದ್ರೆ, ಎಲ್ಲ ಮಹಿಳೆಯರಿಗೆ ಬಸ್ಸು ಫ್ರೀಯಾಗಿ ಮಾಡಿಕೊಟ್ಟಿರೋದು ಯಾಕಪ್ಪ ಅಂತಂದ್ರೆ, ನೀವ್ಯಾರು ಕೂಡ 1 ರೂಪಾಯಿ ಕೊಟ್ಟು ಟಿಕೆಟ್ ತಗೋಬಾರದು. ಆ ದುಡ್ಡು ನಿಮ್ಗೆಲ್ಲ ಉಳಿತಾಯ ಆಗ್ಬೇಕು. ಎಲ್ಲ ಹೆಣ್ಮಕ್ಳಿಗೆ ಉಳಿತಾಯ ಆಗ್ಬೇಕು. ಉಳಿತಾಯ ಆದಂತ ದುಡ್ಡಿನಲ್ಲಿ ಬೇರೆ ಬಾಬುಗಳಿಗೆ ಖರ್ಚು ಮಾಡ್ತಕ್ಕಂಥ ಶಕ್ತಿ ಬರಬೇಕು. ಮತ್ತೆ 1 ಕೋಟಿ ಎಷ್ಟು ಜನ ಗೊತ್ತಾ ಈಗ ಹೆಣ್ಮಕ್ಳು? ನಾವು ಈ ಕಾರ್ಯಕ್ರಮ ಜಾರಿ ಮಾಡಿದ ಮೇಲೆ ಜೂನ್ 11, 2023ನೇ ಇಸ್ವಿನಲ್ಲಿ ಜಾರಿಗೆ ತಗೊಬಂದ ಇದನ್ನು. ಇವತ್ತಿನವರಿಗೆ ಬಸ್ನಲ್ಲಿ ಫ್ರೀಯಾಗಿ ಟ್ರಾವೆಲ್ ಮಾಡಿರ್ತಕ್ಕಂಥವ್ರ ಸಂಖ್ಯೆ 325 ಕೋಟಿ. 325 ಕೋಟಿ ಮಹಿಳೆಯರು ಫ್ರೀಯಾಗಿ ಟ್ರಾವೆಲ್ ಮಾಡಿದ್ದಾರೆ. ಹೇಳ್ತಾ ಇದ್ದೀನಮ್ಮ ಇದನ್ನ, 325 ಕೋಟಿ. ಆಮೇಲೆ 121 ಕೋಟಿ 22 ಲಕ್ಷ ಮಹಿಳೆಯರಿಗೆ, ಮನೆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ, ವರ್ಷಕ್ಕೆ 24,000 ರೂಪಾಯಿ. ಯಾಕಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ನಮ್ಮ ಸಮಾಜ ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ. ಈ ಅಸಮಾನತೆ ಹೋಗದೆ ಹೋದ್ರೆ ಸಮಾಜದಲ್ಲಿ ಜಾತಿ ಹೋಗಲ್ಲ, ಅಸಮಾನತೆ ಹೋಗಲ್ಲ, ಸಮಾನತೆ ಬರಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದು ಸಾರ್ಥಕ ಆಗ್ಬೇಕಾದ್ರೆ ವಿಶೇಷವಾಗಿ ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಶಕ್ತಿ ಬರಬೇಕು, ಶಕ್ತಿ ಬರಬೇಕು. ಪ್ರತಿಯೊಬ್ಬರಿಗೂ ಕೂಡ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಬರಬೇಕು, ಶಕ್ತಿ ಹೆಚ್ಚಾಗಬೇಕು. ಆಗ ಮಾತ್ರ ಸಮಾನತೆಯನ್ನು ತರಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲೂ ವಿಶೇಷವಾಗಿ ಹಿಂದುಳಿದಿರ್ತಕ್ಕಂಥ ಲೋಕಿಯ ಹೇಳ್ತಾ ಇದ್ರು, ಬರೀ ಹಿಂದುಳಿದವರು ಅಷ್ಟೇ ಅಲ್ಲ, ಹಿಂದುಳಿದಿರೋರು, ಹಿಂದುಳಿದ ವರ್ಗಕ್ಕೆ ಸೇರಿದಂಥವ್ರು, ಮಹಿಳೆಯರೂ ಕೂಡ ಹಿಂದುಳಿದ ವರ್ಗಕ್ಕೆ ಸೇರಿದವರು ಅಂತಕ್ಕಂಥ ಮಾತುಗಳನ್ನ ಹೇಳ್ತಾರೆ. ಈ ಹಣೆಪಟ್ಟಿ ಇದೆಯಲ್ಲ, ನೀವಿಲ್ಲ ಹಿಂದುಳಿದವರು ದುರ್ಬಲರು ಅಂತಕ್ಕಂಥದ್ದು ಹೋಗ್ಬೇಕಾದ್ರೆ ನೀವು ಸ್ವತಂತ್ರರಾಗಿ, ವಿದ್ಯಾವಂತರಾಗಿ, ಸ್ವಾಭಿಮಾನಿಗಳಾಗಿ ಬದುಕಿದಾಗ ಮಾತ್ರ ನಿಮಗೆ ಈ ಹಣೆಪಟ್ಟಿ ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಗೊತ್ತಾಯ್ತಲ್ಲ? ನೀವೆಲ್ಲ PUC ಓದೋರು, ಎಲ್ಲ ಡಿಗ್ರಿನಲ್ಲಿ ಓದ್ತಕ್ಕಂಥವ್ರು, BA, BSc, BCom ಮಾಡ್ತಕ್ಕಂಥವ್ರು, ನಿಮ್ಗೆಲ್ಲ ಸಮಾಜ ಅರ್ಥ ಆಗ್ಬೇಕು. ಅದಕ್ಕಿಂತ ಬಹಳ ಮುಖ್ಯವಾಗಿ ನೀವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಯಾಕಂತಂದ್ರೆ ನಮ್ಮ ಸಂವಿಧಾನದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೆ ಕೊಟ್ಟಿರ್ತಕ್ಕಂಥ ಹಕ್ಕುಗಳು ಮತ್ತು ಜವಾಬ್ದಾರಿಗಳನ್ನ ಅದರಲ್ಲಿ ನಮೂದು ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಮಗೇನು ಹಕ್ಕು ಸಿಗ್ತದೆ, ನಮ್ಗೇನು ಜವಾಬ್ದಾರಿ ಸಿಗ್ತದೆ, ಇವೆಲ್ಲವೂ ಕೂಡ ಈ ಸಂವಿಧಾನದಲ್ಲಿ ಅಡಕ ಆಗಿದ್ದಾವೆ. ಅದಕ್ಕೋಸ್ಕರ ನಮ್ಮ ಸರ್ಕಾರ ಬಂದ ಮೇಲೆ ನಾವೆಲ್ಲ ಶಾಲಾ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತೆ. ಇಡೀ ಸಂವಿಧಾನದ ಸಾರಾಂಶ ಪೀಠಿಕೆಯಲ್ಲಿ ಅಳವಡಿಸಿದ್ದೀವಿ ನಾವು. ಬಾಬಾ ಸಾಹೇಬ್, ನಾವಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಳವಡಿಸಿರ್ತಕ್ಕಂಥದ್ದು. ಪೀಠಿಕೆ ಗೊತ್ತಾದ್ರೆ ಸಂವಿಧಾನ ಗೊತ್ತಾಗಲಿಕ್ಕೆ ಸಾಧ್ಯ ಆಗ್ತದೆ. ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಪ್ರತಿಯೊಬ್ಬರು ಕೂಡ ನೀವೆಲ್ಲ ವಿದ್ಯಾವಂತರು, ಪ್ರತಿಯೊಬ್ಬರು ಕೂಡ ಸಂವಿಧಾನವನ್ನ ಓದ್ಕೋಬೇಕು, ಸಮಾಜದಲ್ಲಿ ಜವಾಬ್ದಾರಿಯುತವಾಗಿ ಮಾಡಬೇಕು. ಅದಕ್ಕಿಂತ ಬಹಳ ಮುಖ್ಯವಾಗಿ ನೀವೆಲ್ಲರೂ ಕೂಡ ಮಾನವರಾಗಿ ಬಾಳ್ತಕ್ಕಂಥದ್ದನ್ನ ಕಲ್ತ್ಕೋಬೇಕು, ವೈಚಾರಿಕವಾಗಿ ವಿಚಾರ ಮಾಡ್ತಕ್ಕಂಥದ್ದನ್ನ ಕಲ್ತ್ಕೋಬೇಕು, ವೈಜ್ಞಾನಿಕವಾಗಿ ವಿಚಾರ ಮಾಡ್ತಕ್ಕಂಥದ್ದನ್ನ ಕಲ್ತ್ಕೋಬೇಕು. ಮುಂದಿನ ಪೀಳಿಗೆ ಇದೆಯಲ್ಲ, ಆ ಪೀಳಿಗೆಗೂ ಕೂಡ ಇದನ್ನ ಕಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಶಿಕ್ಷಣ ಅಂತಂದ್ರೆ ಬರೀ ಓದೋದು ಬರೆಯೋದು ಕಲಿಯೋದಲ್ಲ. ಶಿಕ್ಷಣ ಅಂತಂದ್ರೆ ಸಮಾಜಮುಖಿಯಾಗಿರ್ತಕ್ಕಂಥ ಶಿಕ್ಷಣ ಇರಬೇಕು. ನಾನು ಇಲ್ಲಿ ಇರ್ತಕ್ಕಂಥ ಬೋಧಕ ವೃಂದದವ್ರಿಗೂ ಕೂಡ ಹೇಳ್ತೀನಿ, ನೀವು ಬರೀ ಪಠ್ಯ ಪುಸ್ತಕದಲ್ಲಿ ಇರ್ತಕ್ಕಂಥದ್ದನ್ನ ಅಷ್ಟೇ ಹೇಳಿದ್ರೆ ಸಾಲದು, ಜೀವನ ಕ್ರಮವನ್ನು ಕೂಡ ಹೇಳ್ಕೊಡ್ಬೇಕು, ಜೀವನದ ತತ್ವಗಳನ್ನು ಕೂಡ ಹೇಳ್ಕೊಡ್ಬೇಕು. ಅದು ಹೇಳಿದಾಗ ಮಾತ್ರ ಸಾಧ್ಯ ಆಗ್ತದೆ. ವೈಚಾರಿಕತೆ ಇಲ್ಲದ್ರೆ ಏನು ಪ್ರಯೋಜನ? ನಾವು ಶಿಕ್ಷಣ ಪಡ್ಕೊಂಡು ಜಾತಿ ಮಾಡಕ್ ಶುರು ಮಾಡಿದ್ರೆ ಏನು ಪ್ರಯೋಜನ? ಶಿಕ್ಷಣ ಪಡ್ಕೊಂಡು ನಾವು ಮೌಢ್ಯಗಳನ್ನು ಆಚರಣೆ ಮಾಡ್ತಾ ಇದ್ರೆ ಏನು ಪ್ರಯೋಜನ? ಅದಕ್ಕೋಸ್ಕರ ವೈಚಾರಿಕತೆ ಇರ್ತಕ್ಕಂಥ, ವೈಜ್ಞಾನಿಕತೆ ಇರ್ತಕ್ಕಂಥ ಶಿಕ್ಷಣವನ್ನು ಪಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಅದಕ್ಕೋಸ್ಕರ ನಾವೆಲ್ಲ ಮೂಲಭೂತ ಸೌಕರ್ಯಗಳನ್ನು ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿನಿಯರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಸರ್ಕಾರ ಮಾಡ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಮೈಸೂರಿನಲ್ಲಿ ಇನ್ನೂ ಏನೇನು ಅಗತ್ಯಗಳಿದ್ದಾವೆ, ಆ ಅಗತ್ಯಗಳನ್ನ ಪೂರೈಸ್ತಕ್ಕಂಥ ಕೆಲಸವನ್ನ ಈ ಅವಧಿನಲ್ಲಿ ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ಯಾಕಂತಂದ್ರೆ ಈ ಮೈಸೂರು ಯೂನಿವರ್ಸಿಟಿ ಆದದ್ದೇ ರಾಜರ ಕಾಲದಲ್ಲಿ. ಇಲ್ಲಿ ಕೆಂಪಾಜಮ್ಮ ಎಂತ ಹೇಳೋದು, ಕೆಂಪಾಜಮ್ಮಣ್ಣಿ ಕೆಂಪಾಜಮ್ಮಣ್ಣಿ ಅವರು ಈ ಕಾಲೇಜನ್ನು ಪ್ರಾರಂಭ ಮಾಡಿದ್ದು. ನೀವು ತಿಳ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ ನಾನು. ಕೆಂಪಾಜಮ್ಮಣ್ಣಿ ಮೈಸೂರಿನ ಮಹಾರಾಣಿಯಾಗಿದ್ರು 1917ನೇ ಇಸ್ವಿ. 1917ನೇ ಇಸ್ವಿನಲ್ಲಿ ಈ ಕಾಲೇಜು ಪ್ರಾರಂಭ ಆದದ್ದು. ಈಗಾಗಲೇ 100 ವರ್ಷ ತುಂಬಿ ಮುಂದೆ ಹೋಗ್ಬಿಟ್ಟಿದೆ. 107 ವರ್ಷ ಆಗಿದೆ. 107 ವರ್ಷ ಆಗಿದೆ ಕಾಲೇಜ್ ಪ್ರಾರಂಭ ಆಗಿ. ಇದು ಮಹಾರಾಜಸ್ ಕಾಲೇಜು, ಯುವರಾಜಸ್ ಕಾಲೇಜು ಅವೆಲ್ಲ ಮಹಾರಾಜರೇ ಮಾಡಿದ್ದಂಥ ಕಾಲೇಜು. ನಾಲ್ವಡಿ ಕೃಷ್ಣರಾಜ ಒಡೆಯರು ಮೈಸೂರಿನಲ್ಲಿ ಶಿಕ್ಷಣ ಬೆಳೀಲಿಕ್ಕೆ ಕಾರಣಕರ್ತರು. ಕೆಂಪಾಜಮ್ಮಣ್ಣಿ ಅವರು ಕೂಡ ಕಾರಣಕರ್ತರು ಅಂತಕ್ಕಂಥದ್ದನ್ನು ಇವತ್ತು ಸ್ಮರಿಸ್ಕೊತ ಮೈಸೂರು ನಗರಕ್ಕೆ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ನನ್ನ ಕರ್ತವ್ಯ. ಆ ಕರ್ತವ್ಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಈ ಕೆಲಸ ಹಾಸ್ಟೆಲ್ 24 ತಿಂಗಳಲ್ಲಿ ಮುಗಿಬೇಕು ಅಂತ ಹೇಳಿದ್ವಿ. 24 ತಿಂಗಳಲ್ಲಿ ಮುಗಿಬೇಕು ಅಂತ ಮಾಡಿದ್ದೀವಿ, ಹೇಳಿದ್ದೀವಿ. ಕಾಲೇಜನ್ನು ಕೂಡ ಆದಷ್ಟು ಜಾಗ್ರತೆ ಕಟ್ಟಬೇಕು ಅಂತಕ್ಕಂಥದ್ದನ್ನು ಕೂಡ ಮಾಡಿದ್ದೀವಿ. ಅದರಿಂದ ಅವಧಿನಲ್ಲೇ ಪೂರ್ಣಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ನೀವು in the meanwhile ಆ ಕಟ್ಟಡ ಎಲ್ಲ ನಿರ್ಮಾಣ ಆಗೋವರೆಗೆ ಹಾಸ್ಟೆಲ್ ಬೇರೆ ಕಡೆ ವರ್ಗಾವಣೆ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಿದ್ರಿ, ಅರ್ಜಿನೂ ಕೂಡ ಕೊಟ್ಟಿದ್ದೀರಿ. ಅದರ ಬಗ್ಗೆ ಸರ್ಕಾರ ಕೂಡಲೇ ಗಮನ ಹರಿಸ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮಗೆಲ್ಲ ಶುಭ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹೆಣ್ಣೊಂದು ಕಲಿತರೆ.